ಮಾರ್ನಿಂಗ್ ಸುಂಬುಣಿ, ಓ ಸುಂಬುಣಿ.
Hello friends, welcome back to the channel Krupa Malnad. ನಾನು ಕೃಪಾ. ಇದು ನಿನ್ನೆ ವ್ಲಾಗು. ನಿನ್ನೆ ನಮ್ಮ ಮನೆಯವರು ಶೇಂಗಾ ತಂದಿದ್ದರು. ಆದರೆ ಆ ಶೇಂಗಾ ನೋಡಿ ನನಗೆ ಆಶ್ಚರ್ಯ ಆಯಿತು. ಎಷ್ಟು ದೊಡ್ಡ ದೊಡ್ಡ ಇತ್ತು ಗೊತ್ತಾ ನಿಮಗೆ? ವೀಡಿಯೋದಲ್ಲಿ ಇಷ್ಟು ಸಣ್ಣ ಸಣ್ಣ ಕಾಣ್ತಾ ಇದೆ, ಆದರೆ ತುಂಬ ದೊಡ್ಡ ದೊಡ್ಡ ಇತ್ತು. ನಾನು ಇದು ಹಸಿ ಶೇಂಗಾ ತಿನ್ನೋಕ್ಕೆ ಬರ್ತಿರಲಿಲ್ಲ. ಬೇಯಿಸಿದ ಮೇಲೆ ಹೆಂಗಾಗುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಾಯಿತು. ತುಂಬ ಮಣ್ಣು ಕೂಡ ಏನೂ ಇರಲಿಲ್ಲ, ಸ್ವಲ್ಪ ಮಾತ್ರ ಮಣ್ಣಿತ್ತು. ಹಾಗಾಗಿ ನೀರಲ್ಲಿ ನೆನೆಸಿಟ್ಟು ನಾಳೆ ಬೇಯಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಮಾರ್ನಿಂಗ್ ಸುಂಬುಣಿ, ಓ ಸುಂಬುಣಿ. Good morning. ಆಹಾ, ಆಕಳಕ್ಕೆ ನೋಡು, ಆಕಳಕ್ಕೆ ನಿದ್ದೆ ಹೋಗಿಲ್ಲ Simba?
ಅಲ್ವಾ? ಬೇಡ ಬೇಡ, ಚೆಂಡು ಐತೆ, ಚೆಂಡು ಐತೆ. ಒಂದು ಹೂ ಕೊಡು ಸಾಕು. ಚೆಂಡು ಹೂ ಸಾಕು, ನಿನ್ನೆ ಫುಲ್ ಎಸೆಗೆ ಚೆಂಡು ಎಸೆಗೆ ಬರಲ್ಲ ಹೋಗಿ ಹಂಗೆ ಇರ್ತವೆ.
ಇರ್ಲಿ ಬಿಡ್ರಿ ಮರ.
ಹಂಗೆ ಇರ್ತಾವೆ.
ಹಲೋ, ಗುಡ್ ಮಾರ್ನಿಂಗ್. ಯಾಕಪ್ಪ ವಾಯ್ಸ್ ಒಂಥರ ಆಯಿತು. Welcome back to the channel Krupa Malnad. ನಾನು ಕೃಪಾ. ನಿನ್ನೆ ಏನಾಯಿತು ಅಂದರೆ ತಲೆಗೆ ಎಣ್ಣೆ ಹಚ್ಕೊಂಡಿದ್ನಾ, ಅದನ್ನು ಹೊಸ ಥರ ಎಣ್ಣೆ ಮಾಡಿದ್ದೀನಿ. ಇನ್ನೊಂದು ಸಲ ಇನ್ನೊಂದು ಥರ ಬೇರೆ ಥರ ಇನ್ನೊಂದಿನ ಯಾವತ್ತಾದರೂ ತೋರಿಸ್ತೀನಿ ಅದನ್ನು. ನಿನ್ನೆ ನಾನು ವ್ಲಾಗ್ನ ಶೂಟ್ ಮಾಡಲಿಲ್ಲ, ವೀಡಿಯೋ ಶೂಟ್ ಮಾಡಲಿಲ್ಲ, ಸಾರಿ ಶೂಟ್ ಮಾಡಲಿಲ್ಲ. ಯಾಕಂದರೆ ಯಾಕೋ ಗೊತ್ತಿಲ್ಲ, ನನಗೆ ನೆನ್ನೆ ಎಲ್ಲ ಒಂಥರ ಅನ್ನಿಸ್ತಾ ಇತ್ತು, ಅದು ಏನೋ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಆರಾಮಾಗಿ ಇರೋಣ ಅಂತೇಳಿ ವೀಡಿಯೋನ ನಾನು ಶೂಟ್ ಮಾಡಲಿಲ್ಲ. ಅಂದ್ರೂ ಮನಸ್ಸು ತಡೀಲಿಲ್ಲ. ನಮ್ಮ ಮನೆಯವ್ರು ಬರಬೇಕಿದ್ರೆ ಶೇಂಗಾ ತೊಗೊಂಬಂದ್ರು, ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ಶುರು ಮಾಡಿಬಿಡೋಣ ಇನ್ನು ಎಲ್ಲಾದರೂ ಅಂತ ಹೇಳಿ. ಆಮೇಲೆ ಯಾಕೋ ಮತ್ತೆ ಎಷ್ಟು ದೊಡ್ಡ ಇದೆ ಗೊತ್ತಾ, ಇಷ್ಟಿಷ್ಟು ದೊಡ್ಡ ಇದೆ ಶೇಂಗಾ, ಬೀಜ ಕೂಡ ಇಷ್ಟಿಷ್ಟು ದೊಡ್ಡ ಇದೆ, ತಿನ್ನಕ್ಕೆ ಬರಲ್ಲ ಹಸಿ ಶೇಂಗಾನ.
ಶೇಂಗಾ ಎಷ್ಟು ಅಂತ.
ನಂಗೆ ಹಸಿ ಶೇಂಗಾ ಇಷ್ಟ ಆಗುತ್ತೆ ತಿನ್ನಕ್ಕೆ, ತಿನ್ನಲೇ ಇಲ್ಲ ನಾನು. ಒಂದು ಎರಡು ಮೂರು ತಿಂದೆ ಹಲ್ಲೆಲ್ಲ ನೋವು ಬಂದಂಗೆ ಆಯ್ತು, ಹಂಗಾಗಿ ಬಿಟ್ಟೆ. ಆಮೇಲೆ ನಿಮಗೆ ತೋರಿಸ್ತೀನಿ. ನೆನೆಸಿಟ್ಟಿದ್ದೆ, ಅದನ್ನೂ ಬೇಯಿಸ್ಲಿಲ್ಲ ನಿನ್ನೆ. ಯಾಕೋ ಗೊತ್ತಿಲ್ಲ, ನಿನ್ನೆ ಒಂಥರ ಅನ್ನಿಸ್ತಾ ಇತ್ತು. ಹಾಗಾದಾಗ ಸುಮ್ಮನೆ ನನ್ನ ಪಾಡಿಗೆ ನಾನು ಇರೋಣ ಅಂತ ಹೇಳಿ ಸುಮ್ಮನೆ ಇದ್ದೆ. ನಿನ್ನ ನಿನ್ನೆ ಬೀಟ್ರೋಟ್ ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಹಾಗೆ ಸಂಜೆ ಬೆಳಗ್ಗೆ ಎಂಥ ತಿಂಡಿ ಮಾಡಿದ್ದೆ ನಾನು, ಎಂಥ ತಿಂಡಿ ಮಾಡಿದ್ದೆ ಎಂಥ ತಿಂಡಿ ಮಾಡಿದ್ದೆ ನಂಗೆ ಮರ್ತೇ ಹೋಗಿದೆ ನನಗೆ. ಎಂತ ಮಾಡಿದ್ದೆ, ದೋಸೆ ಹಿಟ್ಟಿತ್ತು ಫ್ರಿಜ್ಜಲ್ಲಿತ್ತು, ಅದನ್ನೇ ದೋಸೆನ ತಿಂದ್ವಿ ಇಬ್ರು. ದೋಸೆ ಮತ್ತು ಟೊಮೆಟೊಕಾಯಿ ಇತ್ತು, ಟೊಮೆಟೊಕಾಯಿ ಚಟ್ನಿ ಮಾಡಿದೆ ನಾನು. ಹಾಗೆ ಸಂಜೆ ಕೂಡ ಅಷ್ಟೇ, ಟೊಮೆಟೊಕಾಯಿ ಚಟ್ನಿ ಖಾಲಿ ಆಗಿಬಿಟ್ಟಿತ್ತು. ದೋಸೆ ಸಾಂಬಾರಿತ್ತು, ಸಾಂಬಾರು ಹಚ್ಕೊಂಡು ತಿಂದ್ವಿ ಇಬ್ರು. ನೋಡಿ ಬನ್ನಿ, ತಿಂಡಿನೇ ಮರ್ತೋಗ್ಬಿಡುತ್ತೆ. ಇವತ್ತು ತಿಂಡಿ ನಮ್ಮನೆಯವರು ನೀವು ಯಾಕೋ ಒಂಥರ ಅಂತೀಯಲ್ಲ, ಬೇಡ ಬಿಡು ಉಪ್ಪಿಟ್ಟು ಮಾಡು ಅಂದರು. ಇಲ್ಲ ಇವತ್ತು ಆರಾಮಾಗಿದ್ದೀನಿ, ಉಪ್ಪಿಟ್ಟು ಮಾಡೋದಿಲ್ಲ, ಉಪ್ಪಿಟ್ಟು ಮತ್ತು ಕಾಯಿ ಚಟ್ನಿ ಮಾಡು ಅಂತ ಹೇಳಿದ್ರು. ನೆನೆದ ಉಪ್ಪಿಟ್ಟು ಮಾಡು ಅಂದಿದ್ರು ಅವರು, ಮತ್ತೆ ಯಾಕೋ ಉಪ್ಪಿಟ್ಟು ಬೇಡ ಅನ್ನಿಸ್ತು. ಹೆಂಗಿದ್ರು ಟೊಮೆಟೊಕಾಯಿ ಚಟ್ನಿ ಇದ್ದರೆ ಸುಮ್ಮನೆ ತಿಂತಾರೆ ಅಂತ ಟೊಮೆಟೊಕಾಯಿ ಚಟ್ನಿ ಮಾಡಿದ್ದೆ. ಇವತ್ತು ಮೆತ್ತನ ಚಪಾತಿ ಮಾಡೋಣ ಅಂತ ಇದ್ದೀನಿ, ಬಿಳಿ ಹೋಳಿಗೆ ಅಂತಾರೆ ಗೊತ್ತಾ, ಅದನ್ನು ಮಾಡಿ ಅದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮಾಡ್ತೀನಿ. ನಮ್ಮನೆಯವ್ರು ಏನಾದ್ರು ಎಣ್ಗಾಯಿ ಪಲ್ಯ ಆ ಥರದ್ದು ಮಾಡು ಅಂದರು. ಬದನೆಕಾಯಿ ಇಲ್ಲ, ನನ್ನ ಗಿಡನೂ ಎಲ್ಲ ಹಾಳಾಗಕ್ಕಾಗ್ಬಿಟ್ಟಿದ್ದಾವೆ, ಅದನ್ನೆಲ್ಲ ಕಡಿಬೇಕೀಗ. ಕಡಿದ್ಬಿಟ್ಟು ನೆಲಕ್ಕೆ ಹಾಕೋದು ಏನು ಮಾಡೋದು ನೋಡಬೇಕು. ಆದರೆ ಬದನೆಕಾಯಿ ಕೊಡದೆ ನಾನು ತುಂಬ ಅಂದರೆ ತುಂಬಾ ದಿನ ಆಗೋಯ್ತು. ಮೆತ್ತನ ಚಪಾತಿ ಮಾಡಿ ಕಾಯಿ ಚಟ್ನಿ ಒಂದು ಮಾಡ್ತೀನಿ. ಫ್ರೀಝರಲ್ಲಿ ಒಂದಷ್ಟು ಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ತೆಗೆದು ಹೊರಗೆ ಇಟ್ಕೊಂಡಿದ್ದೀನಿ. ಕಸ ಹೊಡ್ಕೊಂಡಿದ್ದೀನಿ, ಬಾಗಿಲಿಗೆ ನೀರು ಹಾಕಿಲ್ಲ, ತುಂಬ ಕತ್ತಲೆ ಇತ್ತು ನೋಡಿ, ಇನ್ನೂ ಕತ್ತಲೆನೇ ಇದೆ. ನಮ್ಮನೇಲಿ ಬೇಡ, ಆಮೇಲೆ ಬೆಳಕು ಹರಿದ ಮೇಲೆ ಹೊರಗಡೆ ಹೋಗು ಅಂದರು. ಹೊರಗಡೆ ಅಂಗ್ಳನೂ ಕಸ ಹೊಡೆದಿಲ್ಲ. ನಿನ್ನೆ ಸಂಜೆ ಪಾತ್ರೆನೂ ತೊಳೆದಿರಲಿಲ್ಲ. ಈಗ ಬೆಳಗ್ಗೆ ಎದ್ದು ಪಾತ್ರೆ ತೊಳೆದೆ, ನೀರು ಕುಡ್ದಿಲ್ಲ, ನಂಗೆ ನೆನಪೇ ಇಲ್ಲ. ನಂಗೇನು ಗೊತ್ತಾ, ಕೆಲಸ ಏನಾದರೂ ಇದ್ದರೆ ನನ್ನ ಕೆಲಸ ನಂಗೆ ನೆನಪೇ ಇರೋದಿಲ್ಲ, ನೀರೇ ಕುಡ್ದಿಲ್ಲ. ಈಗ ನನಗೆ ಯಾಕೋ ಬಾಯಾರಿಕೆ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಆವಾಗ ಗೊತ್ತಾಯಿತು ನಾನು ನೀರು ಕುಡ್ದಿಲ್ಲ ಅಂತ. ನೀರು ಬಿಸಿ ಮಾಡ್ಕೊಂಡು ಒಂದು ಲೋಟ ನೀರು ಕುಡಿದು ಆಮೇಲೆ ಕೆಲಸನ ಶುರು ಮಾಡ್ತೀನಿ. ಇದನ್ನು ಕಲಿಸ್ಬೇಕು, ಏನದು ಮೈದಾ ಹಿಟ್ಟು ಕಲಿಸ್ಬೇಕು. ನಿನ್ನೆ ಏನಾಯಿತು ಅಂದರೆ ನಾನು ತಲೆ ಸ್ನಾನ ಮಾಡಿದೆ. ತುಂಬ ದಿನ ಆಗಿತ್ತು, ಅಂಟೋಳ್ಕಾಯಿ ಬಿದ್ದಿತ್ತು ತುಂಬ. ನಮ್ಮನೆ ಹತ್ರನೇ ಅಂಟೋಳು ಮರ ಇದ್ದಾವೆ, ಅಂಟೋಳ್ಕಾಯಿ ಬಿದ್ದಿತ್ತು. ಹೋಗಿ ಆರಿಸ್ಕೊಂಬಂದು ನಾನು ಯಾವಾಗಲೂ ಅಂಟೋಳ್ಕಾಯಿ ಹಾಕಿನೇ ತಲೆ ಸ್ನಾನ ಮಾಡೋದಾಗಿತ್ತು. ಇವಾಗ ಅದು ಸಿಗ್ತಿರ್ಲಿಲ್ಲಲ್ಲ, ಮತ್ತು ಆರ್ಸಾರು ಯಾರು ಅಂತ ಹೇಳಿ ನಾನು ಇಲ್ಲೇ ನಮ್ಮನೆ ಹತ್ರ ಬೀಳುತ್ತೆ, ಇವ್ರ ಮನೆ ಎದುರುಗಡೆನೂ ಒಂದಿದೆ, ಅವರು ಆರಿಸೋದಿಲ್ಲ, ಎಲ್ಲ ಹಾಗೆ ಹೋಗ್ತವೆ. ಯಾರೋ ಬಂದು ಆರಿಸ್ಕೊಂಡು ಹೋಗೋರು, ಈಗ ಅವರು ಆರಿಸ್ತಾ ಇಲ್ಲ. ಮನೆ ಎದುರುಗಡೆನೂ ಒಂದು ಮೂರು ಎರಡು ಮೂರು ಮರ ಇದ್ದಾವೆ, ಒಂದು ವರ್ಷ ಬರುತ್ತೆ ಒಂದು ವರ್ಷ ಬರಲ್ಲ, ಹಂಗಾಗುತ್ತೆ. ಹಾಗಾಗಿ ನನಗೆ ಸಿಗದೇ ಇರೋ ವರ್ಷ ಇನ್ನು ಬಿಟ್ಬಿಡೋಣ ಅಂತ ಶಾಂಪೂ ಹಾಕೋಕ್ಕೆ ಶುರು ಮಾಡಿದೆ. ಶಾಂಪೂ ಹಾಕಿದ್ಮೇಲೆ ನೋಡಿ ನನ್ನ ಕೂದಲು ಬಿಳಿ ಆಯಿತು. ನಾನು ಯಾವಾಗಲೂ ಹಾಕಿದ್ದು ಅಂಟೋಳ್ಕಾಯಿನೇ, ಸೀಗೆಕಾಯಿ ಸೀಗೆಕಾಯಿ ಅಲ್ಲ, ಅಂಟೋಳ್ಕಾಯಿ ಅಂದರೆ ಅದು ಕಾಯಿ ಇಷ್ಟು ದೊಡ್ಡ ಇರುತ್ತೆ, ಅದನ್ನು ಹಾಕಿನೇ ತಲೆ ಸ್ನಾನ ಮಾಡೋದು. ಅದು ಕಣ್ಣು ಉರಿ ಬರುತ್ತೆ, ನನಗೆ ನೆತ್ತಿ ಎಲ್ಲ ಉರಿಯೋಕ್ಕೆ ಶುರು ಆಗ್ಬಿಡ್ತು. ಹಾಗಾಗಿ ನಾನು ಶಾಂಪೂನು ಶುರು ಮಾಡಿದೆ. ಶಾಂಪೂ ಯಾವತ್ತು ಶುರು ಮಾಡಿದ್ನೋ ಆವಾಗ ಒಂದು ಎರಡು ಮೂರು ಕೂದಲು ಬಿಳಿ ಬಿಳಿ ಇತ್ತು. ಶಾಂಪೂ ಶುರು ಮಾಡಿದ್ಮೇಲೆ ಪೂರ್ತಿ ಕೂದಲು ಹಣ್ಣಾಗೋಗಿದೆ.
ಹಣ್ಣಾಗಿ ಹೋಗಿದೆ, ಬಿಳಿಯಾಗಿ ಹೋಗಿದೆ. ನಾವು ಬಿಳಿ ಆದರೆ ಹಣ್ಣಾಗೋದು ಅಂತ ಹೇಳ್ತೀವಿ. ಅದೇ ನಿನ್ನೆ ಹಾಕೋಣ ಅಂತ ಹಾಕಿದೆ. ನಿನ್ನೆ ಒಳ್ಳೆ ತಪ್ಪ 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 ಎಣ್ಣೆ ಹಾಕೊಂಡಿದ್ನ, ಹಾಕೊಂಡೆ ಅದು ಅಷ್ಟು ಹೋಗಿಲ್ಲ. ಇವತ್ತು ಇನ್ನೊಂದ್ಸಲ ತಲೆ ಸ್ನಾನ ಮಾಡಿದ್ಮೇಲೆ ಹೋಗಿ ನಂಗೆ ತಲೆ ಬಾಚ್ಕೊಂಡಾಗೆ ನೋಡಿ ಒಂಥರ ಹಿಂಗೆ ನೆಟ್ಟಿಗೆ ಹಿಂಗೆ ಕೂರಬಾರ್ದು, ನಂಗೆ ಕೂದಲು ಒಂಚೂರು ಹಿಂಗೆ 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 ಹಾರಬೇಕು, ಆವಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದು ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಇವತ್ತು ಮತ್ತೆ ತಲೆ ಸ್ನಾನ ಮಾಡಬೇಕು. ದಾಸವಾಳ ಸೊಪ್ಪೆಲ್ಲ ಹಚ್ಕೊಂಡು ತಲೆ ಸ್ನಾನ ಮಾಡಿದೆ, ಆದರೂ ಇವತ್ತು ಒಂಥರ ಸಮಾಧಾನ ಇಲ್ಲ. ನಂಗೆ ತಲೆಯಲ್ಲಿ ಎಣ್ಣೆ ಎಣ್ಣೆ ಅಂಶ ಇದ್ದರೆ ಒಂಥರ, ಆದರೆ ಇರಬೇಕಂತೆ, ಹಂಗಿದ್ರೇ ಕೂದಲು ಬೆಳವಣಿಗೆ ಚೆನ್ನಾಗಾಗತ್ತಂತೆ. ಆದರೆ ನನಗಿಷ್ಟ ಆಗೋದಿಲ್ಲ ಹಂಗಿದ್ದಾಗ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ.
ಮಾಡೋಣ.
ನಾನು ನಿನ್ನೆ ಒಂದಷ್ಟು ವ್ಲಾಗ್ಗಳು ಎಡಿ ಇದು ಶೂಟ್ ಮಾಡೋದು ಹೆಂಗೆ ಅಂತ ನೋಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಅದೊಂಥರ. ನಾನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತ ನಿನ್ನೆ ನಮ್ಮ ಮನೆಯವ್ರಿಗೆ ಕೇಳಿದೆ. ಅದರಲ್ಲಿ ಏನೂ ಮಾತಿಲ್ಲ, ಬರೀ ಹಾಗೇ ಮಾಡೋದು, ಬರೀ ಸೌಂಡ್ ಒಂದು ಮ್ಯೂಸಿಕ್ ಹಾಕಿ ಸೌಂಡ್, ಈಗ ರಿಯಲ್ ಸೌಂಡ್ ಏನು ಬರುತ್ತೆ ಅದು ತುಂಬ ಚೆನ್ನಾಗಿತ್ತು ಒಂಥರ. ಯಾವತ್ತಾದರೂ ಒಂದಿನ ವೀಡಿಯೋನ ಮಾಡ್ತೀನಿ. ಇಲ್ಲಿ ಮಾಡ್ತೀನೋ ನಮ್ಮ ಊರಲ್ಲಿ ಮಾಡ್ತೀನೋ ಗೊತ್ತಿಲ್ಲ. ನಂಗೆ ಊರಲ್ಲಾದರೆ ನಿಮಗೆ ತೋರ್ಸೋದಕ್ಕೆ ತುಂಬ ಥರ ಇದೆ. ನಮ್ಮನೇಲಿ ಅಡುಗೆ ಮನೆ ಬಿಟ್ಟು ನಿಮ್ಗೆ ಏನೂ ಇಲ್ಲ ತೋರ್ಸೋದಕ್ಕೆ. ಹಾಗಾಗಿ ನಾನು ಊರಲ್ಲಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಆದರೆ ಮಾಡ್ತೀನಿ ಅದನ್ನು. ತುಂಬ ಮಾಡಲ್ಲ, ಒಂದು ಹತ್ತು ನಿಮಿಷದ ಮಾಡ್ತೀನಿ. ಹೆಂಗಿರುತ್ತೆ ರೆಸ್ಪಾನ್ಸ್ ಹೆಂಗಿರುತ್ತೆ ನೋಡೋಣ ಅಂತ. ಒಂದು ಸ್ವಲ್ಪ ಬೇರೆ ಬೇರೆ ಥರ ಟ್ರೈ ಮಾಡೋಣ ಅಂತ. ಈಗ ಅದೇ ವೀಡಿಯೋಗಳನ್ನ ನೋಡಿಕೊಂಡು, ಅಂದರೆ ಹೆಂಗೆ ವೀಡಿಯೋ ಶೂಟ್ ಮಾಡೋದಂತ, ವೀಡಿಯೋ ಶೂಟ್ ಇದು ಯೂಟ್ಯೂಬ್ ಶುರು ಮಾಡಿ ನಾಲ್ಕು ವರ್ಷಕ್ಕೆ ವೀಡಿಯೋ ಮಾಡೋದು ಹೆಂಗೆ ಅಂತ ಕಲಿಯೋದ್ರಲ್ಲಿ ಇದ್ದೀನಿ ನಾನು. ಮುಂಚೆನೇ ಕಲಿಬೇಕಿತ್ತು, ಇಲ್ಲ ಈಗ ಯಾಕೋ ನನಗೆ ಹಂಗೆ ಅನಿಸ್ತು. ನಿನ್ನೆ ತುಂಬ ಚೆನ್ನಾಗಿತ್ತು. ಅದು ಯಾವ ಚಾನಲ್ ಅಂತ ಗೊತ್ತಿಲ್ಲ, ನಾನು ಒಂದು ವೀಡಿಯೋ ಬಂತ ಅದು ನೋಡ್ತಾ ಹೋದೆ. ಆಮೇಲೆ ಅವ್ರದ್ದೇ ಪದೇ ಪದೇ ಬರೋಕ್ಕೆ ಶುರುವಾಯಿತು. ಆಮೇಲೆ ಅದನ್ನೇ ನೋಡಿದೆ. ಅದೇ ನಾನು ಅದೊಂದು ಥಾಟ್ ಇಟ್ಕೊಂಡಿದ್ದೀನಿ, ನೋಡೋಣ. ಆದರೆ ಆ ವಿಡಿಯೋ ಆ ಥರ ವಿಡಿಯೋನ ಮಾಡ್ತೀನಿ. ಹಿಂಗೆ ಮಾತಾಡ್ತಾ ಇದ್ದರೆ ಇವತ್ತು ಟೈಮು ಆಯ್ತು. ಆರು ಗಂಟೆಗೆ ಶುರು ಮಾಡಿದ್ದು ನಾನು, ಆರೂವರೆ ಆಗಿರಬಹುದು ಈಗ. ನೋಡೋಣ, ನಿಮಗೂ ತೋರಿಸ್ತೀನಿ. ಆರು ಇಪ್ಪತ್ತೈದು ಆಗಿದೆ ನೋಡಿ. ಎರಡು ಟೇಕ್ ತೊಗೊಂಡಿದ್ದೀನಿ ಇವತ್ತು. ಫಸ್ಟ್ ಅನ್ನ ಬೇಯಕ್ಕಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಮೈದಾ ಹಿಟ್ಟನ್ನು ಈಗ ಕಲಸೋದಕ್ಕೆ ಹಾಕ್ತಾ ಇದ್ದೀನಿ. ತುಂಬ ಏನು ಮೈದಾ ಬೇಡ, ನಾವೀಗ ಹೋಳಿಗೆಗೆಲ್ಲ ಮಾಡ್ತೀವಲ್ವ ಅಷ್ಟು ಮೈದಾ ಹಿಟ್ಟು ಬೇಡ, ಸುಮ್ಮನೆ ಒಂದು ಬೈಂಡಿಂಗಿಗೆ ಮಾತ್ರ. ಕೆಲವೊಬ್ಬರು ಗೋಧಿ ಹಿಟ್ಟಲ್ಲಿ ಮಾಡ್ತಾರಂತೆ, ಆದರೆ ನನಗೆ ನಾನೊಂದು ಸಲ ಟ್ರೈ ಮಾಡಿದ್ದೆ, ಆದರೆ ಬರೋದಿಲ್ಲ. ಹಾಗಾಗಿ ನಾನು ಮೈದಾ ಹಿಟ್ಟನ್ನು ಗೊತ್ತಲ್ವ ನಾವು ತಿನ್ನೋದು ತುಂಬ ಕಮ್ಮಿ. ಇನ್ನೇನಾದರೂ ಮಕ್ಕಳು ಬಂದರೆ ಗೋಬಿ ಮಾಡೋದಕ್ಕೆ ಅದು ಕೂಡ ಮೈದಾ ಕಮ್ಮಿ ಹಾಕ್ತೀನಿ, ಅಕ್ಕಿ ಹಿಟ್ಟನ್ನೇ ನಾನು ಜಾಸ್ತಿ ಹಾಕಿ ಮಾಡಿ ಕೊಡ್ತೀನಿ. ಒಂದೊಂದು ಸಲ ಅನ್ಹೆಲ್ದಿನೂ ತಿನ್ನಬೇಕು ಆಗುತ್ತೆ, ಯಾವಾಗಲೂ ನಾವು ಹೆಲ್ದಿ ಹೆಲ್ದಿ ಅಂತ ನೋಡೋಕ್ಕಾಗಲ್ಲಲ್ಲ. ಮತ್ತು ಬಾಯಿಗೆ ಒಂದೊಂದು ಸಲ ರುಚಿನೂ ಬೇಕಲ್ವ, ಹಾಗಾಗಿ ಹಾಗೆ ಅನ್ನ ಇತ್ತಲ್ವ ಅದಕ್ಕೇ ನೀರು ಮತ್ತು ಉಪ್ಪನ್ನು ಹಾಕಿ ನಾನು ಕುದಿಯೋದಕ್ಕೆ ಇಟ್ಟಿದ್ದೆ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡ್ಸೋಣ ಅಂದ್ಕೊಂಡೆ, ಆಮೇಲೆ ಅನ್ನ ಮೆತ್ತಗಿತ್ತು, ಹಾಗಾಗಿ ಹಾಗೆ ಇಟ್ಟಿದ್ದೆ. ಈಗ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾವು ಯೂಶ್ವಲಿ ರೊಟ್ಟಿಗೆ ಅಕ್ಕಿ ಹಿಟ್ಟು ಹಾಕ್ತೀವಿ ಗೊತ್ತಾ, ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕೋದು ಬೇಡ ಇದಕ್ಕೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಮ್ಮಿ ಹಾಕಬೇಕು. ಮೆತ್ತ ಮೆತ್ತಗಿದ್ದರೆ ಅದು ಮೆತ್ತನ ಚಪಾತಿ ಅಥವಾ ಬಿಳಿ ಹೋಳಿಗೆ ಇರುತ್ತಲ್ವ, ಅದು ಸಾಫ್ಟಾಗಿ ಬರುತ್ತೆ. ನೀವು ಅಕ್ಕಿ ಹಿಟ್ಟೇನಾದರೂ ಜಾಸ್ತಿ ಹಾಕಿದ್ರೆ ಅದು ತುಂಬ ಒರಟಾಗಿ ಬರುತ್ತೆ, ತುಂಬ ಸಾಫ್ಟ್ ಅನ್ಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಇದನ್ನು ಮದುವೆ ಮನೆಗಳಲ್ಲಿ ಕೂಡ ಮಾಡಿಸ್ತಾರೆ. ನಮ್ಮಲ್ಲಿ ಹೋಳಿಗೆ ಮಾಡಿದಾಗ ಇದನ್ನು ಮಾಡೇ ಮಾಡ್ತಾರೆ. ಹೋಳಿಗೆಗಿಂತ ಜನ ಇದನ್ನ ಇಷ್ಟಪಟ್ಟು ತಿನ್ನೋದೇ ಜಾಸ್ತಿ. ಇದು ಕಾಯಿ ಚಟ್ನಿ ಮಾಡ್ತಾರೆ ಅದ್ರ ಜೊತೆಗೆ, ಇಲ್ಲ ಖಾರದ ಚಟ್ನಿ ಕೂಡ ಚೆನ್ನಾಗಾಗುತ್ತೆ, ಇಲ್ಲ ಬದನೆಕಾಯ್ದು ದೊಡ್ಡ ಮೆಣಸಿನ್ಕಾಯಿ ಯಾವುದಾದ್ರೂ ಪಲ್ಯ ಚೆನ್ನಾಗಾಗುತ್ತೆ. ಹಾಗೆಯೇ ಸಿಂಬನಿಗೆ ಅನ್ನಕ್ಕೆ ಕೂಡ ಈ ಕಡೆ ಇಡ್ತಾ ಇದ್ದೀನಿ. ಹಾಗೆಯೇ ಅದು ಅನ್ನನ ಆರು ಹಾಕಿದ್ದೆ, ಅದು ಚೆನ್ನಾಗಿ ಆರಿತ್ತು ಕೂಡ. ನಾನು ಅದೇ ತಟ್ಟೆಗೇ ಹಾಕಿದೆ, ಮೈದಾ ಕಲಸಿದ್ದೆ ಅಲ್ಲ ಅದೇ ತಟ್ಟೆಗೇ ಈಗ ಇದನ್ನು ಹಾಕ್ಬಿಟ್ಟು ಇದಕ್ಕೆ ಫಸ್ಟು ನಾನು ನೀರನ್ನು ಹಚ್ತಾ ಇಲ್ಲ, ಹಾಗೆಯೇ ಚೆನ್ನಾಗಿ ಅನ್ನ ಎಲ್ಲ ನುರಿಯೋ ತನಕ ನಾದ್ಕೊತಾ ಇದ್ದೀನಿ. ಆ ನಂತರ ಸ್ವಲ್ಪ ನೀರು ಹಚ್ಚಿ, ನಾವು ರೊಟ್ಟಿ ಎಲ್ಲ ಮಾಡಬೇಕಿದ್ರೆ ಗಟ್ಟಿ ಮಾಡ್ಕೊತೀವಿ ಉಳ್ಳೆನ, ಇದು ಹಾಗಲ್ಲ, ಸ್ವಲ್ಪ ನೀರನ್ನು ಜಾಸ್ತಿ ಹಚ್ಚಬೇಕಾಗುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ. ಹಾಗೆ ನಿನ್ನೆ ಶೇಂಗಾ ತಂದಿದ್ರಲ್ಲ, ನೆನೆಸಿ ಕ್ಲೀನಾಗಿ ತೊಳೆದಿಟ್ಟಿದ್ದೆ. ಸಂಜೆ ಬೇಯಿಸೋಣ ಅಂದ್ಕೊಂಡೆ, ಬೇಯಿಸಲಿಲ್ಲ. ನನಗೆ ಏನು ಗೊತ್ತಾ, ಹಿಂದಿನ ದಿನ ಬೇಯಿಸಿ ಇವತ್ತು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಒಂಥರ ತಂಗಳು ಅಂತಾರಲ್ವ ಅದು ಇಷ್ಟ ಆಗುತ್ತೆ. ನಂಗೆ ನಿನ್ನೆ ಆಗಲೇ ಇಲ್ಲ, ಬೇಯಿಸಲೇ ಇಲ್ಲ. ನೋಡಿ ಕಲ್ಲು ಕಲ್ಲು ಇದ್ದಂಗಿದೆ. ನನಗೆ ಹಸಿದೇ ಶೇಂಗಾ ತಿನ್ನೋಕ್ಕೆ ಭಾಳ ಇಷ್ಟ, ಆದರೆ ನಂಗೆ ಒಂದು ತಿನ್ನೋಕ್ಕಾಗಿಲ್ಲ ಗೊತ್ತಾ. ಕೊನೆ ಹಲ್ಗಿಲ್ಲು ಏನಾದರೂ ಮುರಿದೋಗ್ಬಿಡುತ್ತೇನ ಅಂತ ಹೆದರಿ ನಾ ಬಿಟ್ಟೆ ನಾನು. ಇಷ್ಟು ಇಷ್ಟು ದೊಡ್ಡ ಇತ್ತು ಗೊತ್ತಾ ಒಂದೊಂದು ಬೀಜ ಅಂದರೆ. ಈಗ ಅದಕ್ಕೆ ಬೆಳಗ್ಗೆನೇ ಅದನ್ನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸ್ನಾನ ಆದಮೇಲೆ ಏನಾದರೂ ತಿನ್ನಬೇಕು ಅನ್ಸುತ್ತಲ್ವ, ಆವಾಗ ತಿನ್ನೋಕ್ಕಾಗುತ್ತೆ ಅಂತ.
ಹಿಟ್ಟನ್ನು ನಾದಿ ಇಟ್ಕೊಂಡೆ. ನನಗೇನಂದರೆ ಇದು ಕಾಯಿ ಚಟ್ನಿ ಜೊತೆಗೆ ಇದು ಮೆತ್ತನ ಚಪಾತಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅದು ಕೈಯಲ್ಲಿ ರುಬ್ಬಿರೋದಾದರೆ ಇನ್ನೂ ಚೆನ್ನಾಗಿರುತ್ತೆ. ಕಾಯಿ, ಪುಟಾಣಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಕ್ಕೆ ಶುಂಠಿ ಹಾಕಬಾರ್ದು, ಸ್ವಲ್ಪ ಪುಟಾಣಿ ಹಾಕಿಬಿಟ್ಟು ಸ್ವಲ್ಪ ಹುಳಿ ಹಾಕಿದ್ದೀನಿ. ಸ್ವಲ್ಪ ಖಾರ ಖಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಚಟ್ನಿ ಕೂಡ ರೆಡಿ ಆಯಿತು. ಇನ್ನೇನು ನಮ್ಮ ಮನೆಯವ್ರು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮಾಡೋಣ ಅಂತ. ಆದರೆ ಏನು ಗೊತ್ತಾ, ನನಗೆ ಅಂದಾಜೇ ಸಿಗಲಿಲ್ಲ, ಜಾಸ್ತಿ ಆಗಿಬಿಟ್ಟಿತ್ತು ಮೆತ್ತನ ಚಪಾತಿ. ಆಮೇಲೆ ಏನು ಮಾಡಿದ್ವಿ ಅನ್ನೋದನ್ನು ನೀವು ವೀಡಿಯೋನ ಕೊನೆ ತನಕ ನೋಡಿ, ಆವಾಗ ಗೊತ್ತಾಗುತ್ತೆ. ಹಾಗೆ ಶೇಂಗಾ ಕೂಡ ಬೇಯ್ತು, ಒಂದು ಬೌಲಿಗೆ ಹಾಕಿಟ್ಟೆ. ಅದು ಬೆಂದ ತಕ್ಷಣ ಆ ನೀರಲ್ಲೇ ಬಿಡಬೇಕು, ಯಾಕಂದರೆ ಅದರಲ್ಲಿ ಉಪ್ಪಿನಂಶ ಅದು ಹೀರ್ಕೊಂಡಿರಲ್ಲ. ಒಂದು ಎರಡು ಗಂಟೆ ಇಲ್ಲ ಮೂರು ಗಂಟೆ ಇಟ್ಟರೆ ಅದ್ರ ಒಳಗೆಲ್ಲ ನೀರು ಹೋಗಿ ಶೇಂಗಾ ಉಪ್ಪನ್ನ ಹೀರ್ಕೊಳ್ಳುತ್ತೆ. ನೀವು ಬೆಂದ ತಕ್ಷಣ ಅದು ಹೀರ್ಕೊಳ್ಳೋದಿಲ್ಲ. ನಾನು ಚೆನ್ನಾಗಿ ನಾದಿ ಹಾಗೆ ಇಟ್ಟಿದ್ದೆ. ಉಳ್ಳೆನ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಮಾಡೋ ಟೈಮಿಗೆ ಇದನ್ನು ಮಾಡ್ಕೊತೀನಿ. ನಮ್ಮ ಮನೆಯವ್ರು ಬಂದರು, ಆವಾಗ ನಾನು ಮಾಡ್ತಾಯಿದ್ದೀನಿ. ಹೋಳಿಗೆ ಎಲ್ಲ ಹೇಗೆ ತುಂಬ್ತೀವೋ ನಾವು ಅದೇ ಥರ ಇದನ್ನು ತುಂಬಬೇಕಾಗುತ್ತೆ. ನೋಡಿ, ನಾನು ಉಳ್ಳೆನೂ ಕೂಡ ಅದೇ ಥರ ಮಾಡಿ ಇಟ್ಕೊಂಡಿದ್ದೀನಿ, ತುಂಬೋದಕ್ಕೆ ಈಸಿ ಆಗುತ್ತೆ ಅಂತ. ನಾನು ಬೈಂಡಿಂಗಿಗೆ ಮಾತ್ರ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದು ಉಳ್ಳೆಗಳು ಗೊತ್ತಾಗೋದಿಲ್ಲ ಫಸ್ಟ್ ಮಾಡಿಕೊಂಡಾಗ, ಹಾಗಾಗಿ ತುಂಬ ದೊಡ್ಡ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ನಾನು ನನಗೆ ಎಷ್ಟು ಸೈಜ್ ಗೊತ್ತಾಗುತ್ತಲ್ವ ಒಂದು ಅಂದಾಜು, ಆ ಸೈಜಿಗೆ ನಾನು ಎಲ್ಲ ಉಳ್ಳೆಗಳನ್ನೂ ಈ ಥರ ತುಂಬಿ ಇಟ್ಕೊಂಡ್ಬಿಡ್ತೀನಿ. ನಾನು ಇದನ್ನು ಕೈಯಲ್ಲಿ ಲಟ್ಟಿಸ್ತಾರೆ, ಹೋಳಿಗೆ ಎಲ್ಲ ಲಟ್ಟಿಸ್ತಾರಲ್ಲ ಹಾಗೆ. ಆದರೆ ನಾನು ಮಾತ್ರ ಒಂದು ಐಡಿಯಾ ಕಲ್ತಿದ್ದೀನಿ, ಏನಂದರೆ ರೊಟ್ಟಿ ಮಿಷನಲ್ಲೇ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಹೋಳಿಗೆ ಬರೋದಿಲ್ಲ, ಯಾಕಂದರೆ ಹೂರಣ ತುಂಬ ಸಾಫ್ಟಾಗಿರುತ್ತಲ್ವ, ಹಾಗಾಗಿ ಇದು ರೊಟ್ಟಿ ಥರನೇ ಇರುತ್ತಲ್ವ, ಯಾಕೆ ಮಾಡಬಾರ್ದು ಅಂತ ನಾನು ಒಂದು ಸಲ ಮಾಡಿದ್ದೆ. ಆವಾಗಿಂದ ಚೆನ್ನಾಗಿ ಬರುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ. ಅದು ಫಸ್ಟ್ ಸಲ ಎಣ್ಣೆ ಜಾಸ್ತಿ ಹಚ್ಕೊಂಡೆ, ಹಾಗಾಗಿ ಅದು ಶೇಪ್ ಬರಲಿಲ್ಲ. ಆಮೇಲೆ ನಾನು ಎಣ್ಣೆನ ಹಚ್ಕೊಂಡಿಲ್ಲ, ಯಾಕಂದರೆ ಅದಕ್ಕೆ ಎಣ್ಣೆ ಹಚ್ಚಿರ್ತೀವಲ್ವ, ಹಾಗಾಗಿ.
ಆಮೇಲೆ ಚೆನ್ನಾಗಿ ಬಂತು. ಹಾಗೆ ಹಂಚು ಕೂಡ ಕಾದಿದೆ. ಇವಾಗ ನಾನು ಮೆತ್ತನ ಚಪಾತಿನ ಅದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈಗ ಎಲ್ಲಾದ್ರು ಹೊರಗಡೆ ಟೂರ್ ಹೋಗ್ತೀನಿ ಅನ್ನೋದಿದ್ದರೆ ಈ ತಿಂಡಿನ ಮಾಡಿ ರಾತ್ರಿನೇ ಇಟ್ಕೊಳ್ಳಿ. ಬೆಳಗ್ಗೆ ಒಂದು ಕಾಯಿ ಚಟ್ನಿ ಇಲ್ಲ ಒಂದು ಚಟ್ನಿ ಪುಡಿ ಮೊಸರು ಇದ್ದರೂ ಕೂಡ ಸೂಪರಾಗುತ್ತೆ. ಪಾಪ ಯಾರೋ ನನಗೆ ಚಟ್ನಿ ಪುಡಿ ರೆಸಿಪಿನ ಕೇಳಿದರು, ನಾನು ಕೂಡ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡೋಕ್ಕೇ ಆಗಿಲ್ಲ. ಶೇಂಗಾ ತರಿಸಿಟ್ಕೊಂಡಿದ್ದೀನಿ, ನನಗೆ ಮಾಡೋಕ್ಕೂ ಟೈಮು ಕೂಡ ಆಗಿಲ್ಲ. ಅದನ್ನು ರೆಸಿಪಿ ಶೇರ್ ಮಾಡೋಣ ಅಂತಲೇ ಇಟ್ಕೊಂಡಿದ್ದೀನಿ. ಅದೇನು ಶೇಂಗಾ ಹುಳಾಗಿ ಹೋಗುತ್ತಾ ಏನೋ ಗೊತ್ತಿಲ್ಲ, ಅಷ್ಟು ದಿನ ಆಗೋಯ್ತು. ಮತ್ತು ತುಂಬ ಸಣ್ಣ ಉರಿಲಿ ಇದನ್ನು ಬೇಯಿಸಬೇಕಾಗುತ್ತೆ. ತುಂಬ ದೊಡ್ಡ ಉರಿ ಇಟ್ಕೊಂಡ್ರೆ ಒಳಗಡೆ ಬೇಯೋದೇ ಇಲ್ಲ, ಮೇಲ್ಗಡೆ ಒಂಥರ ಸೀದೋದಂಗೆ ಆಗಿಬಿಡುತ್ತೆ. ಮುಷ್ಟಿಲಿ ಹಿಡಿದ್ರೆ ನೋಡಿ ಒಂದು ಮುಷ್ಟಿಲಿ ಬರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ ಈ ಚಪಾತಿ. ರೆಸಿಪಿ ಕೂಡ ನಾನು ಪ್ರಾಪರಾಗೇ ಇವತ್ತು ಶೇರ್ ಮಾಡಿದ್ದೀನಿ. ಹಾಗಾಗಿ ಖಂಡಿತ ಇದನ್ನು ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳೋ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ.
ಬೇಡ ಬೇಡ
ಹಾಗೆ ನಮ್ಮ ಮನೆಯವ್ರದ್ದು ಕೂಡ ತಿಂಡಿ ಆಯಿತು, ಅವ್ರು ಬೇಯಿಸ್ತಾ ಇದ್ದಾರೆ. ಇವಾಗ ನಾನು ತಿಂಡಿನ ತಿಂತಾ ಇದ್ದೀನಿ. ನನಗೆ ಅದು ಅಂದಾಜು ಸಿಗಲೇ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಆಮೇಲೆ ಚಿನ್ನಿ ಫೋನ್ ಮಾಡಿದ್ಲು, ಮೆತ್ತನ ಚಪಾತಿಗೆ ಖಾರಬೇಳೆ ಕೂಡ ಮಾಡ್ತಾರೆ. ಅವಳು ಅಂದ್ಲು, ಖಾರಬೇಳೆ ಮಾಡಿದ್ಯಾ ಅಂದ್ಲು. ಇಲ್ಲ ಕಣೆ, ಬರೀ ಕಾಯಿ ಚಟ್ನಿ ಮಾತ್ರ ಮಾಡಿದ್ದೆ ಅಂತ ಹೇಳಿದೆ. ಇವತ್ತು ಮಗಳು ಒಂದು ಐಡಿಯಾ ಕೊಟ್ಟಳು. ಆ ಐಡಿಯಾ ಆದ ಪ್ರಕಾರನೇ ಮಧ್ಯಾಹ್ನ ನಾನು ಅದನ್ನು ಮಾಡಿದೆ. ಏನಂದರೆ ಮೆತ್ತನ ಚಪಾತಿ ತುಂಬ ಉಳಿದಿತ್ತಲ್ವ, ನಮ್ಮ ಮನೆಯವ್ರಿಗೆ ಕೇಳಿದೆ ಸ್ವಲ್ಪ ಅನ್ನ ಮಾಡ್ಕೊಳ್ಳೋಣ, ಇಬ್ಬರು ಎರಡೆರಡು ಮೆತ್ತನ ಚಪಾತಿ ತಿನ್ನೋಣ, ಮತ್ತು ಖಾರಬೇಳೆ ಮಾಡಿರ್ತೀನಲ್ವ ಅದು ಅನ್ನಕ್ಕೂ ಆಗುತ್ತೆ ಹಾಗೆ ಚಪಾತಿಗೂ ಆಗುತ್ತೆ ಅಂದೆ. ಹ್ಞೂ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಈಗ ಮತ್ತೆ ಖಾರಬೇಳೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಟೊಮೆಟೊ ಈರುಳ್ಳಿ ಹುರಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಅಚ್ಕಾರದ ಪುಡಿ, ಹಾಗೆ ಸಾಂಬಾರು ಪುಡಿ, ಕಾಯಿ ತುರಿ ಹಾಕಿ ರುಬ್ಬಿ ಇಟ್ಕೊತೀನಿ. ಈ ಕಡೆ ಒಂದು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಮಾತ್ರ ಮಾಡ್ತೀನಿ. ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಮೊಸರು ದಾಲೆಲ್ಲ ಇವತ್ತು ಬೇಳೆ ತೊಗೊಂಡಿದ್ದೀನಿ. ಮೊಸರು ದಾಲ್ ಒಂದು ಚೂರೇ ಚೂರು ಹಾಕಿದ್ದೀನಿ. ಅದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿನ ಹಾಕಿದ್ದೀನಿ. ಹಾಗೆಯೇ ನಂದಿವತ್ತು ಎಡಿಟಿಂಗ್ ಕೆಲಸ ಆಗಿರಲಿಲ್ಲ, ಅಂದರೆ ವೀಡಿಯೋ ಪಬ್ಲಿಷ್ ಮಾಡಬೇಕಲ್ಲ ಹತ್ತುವರೆಗೆ, ಅದೊಂಚೂರು ಕೆಲಸ ಪೆಂಡಿಂಗ್ ಇತ್ತು. ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಅದೇ ನಿನ್ನೆ ಸ್ವಲ್ಪ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ, ಹೇಗೆ ವೀಡಿಯೋ ಮಾಡಬೇಕು ಅಂತ. ಆಲ್ರೆಡಿ ವೀಡಿಯೋನ ಶೂಟ್ ಮಾಡಿದ್ದೀನಿ ನಾನು, ನೋಡೋಣ ಒಂದು ಹಾಕ್ತೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಅದೇ ಒಂದೇ ಥರ ಯಾವಾಗಲೂ ಏನು ಗೊತ್ತಾ, ನಾವು ನಿಂತು ನೀರಾಗಿರಬಾರ್ದು, ಸ್ವಲ್ಪ ಬೇರೆ ಬೇರೆ ಕ್ರಿಯೇಟಿವ್ ಆಗಿ ಮಾಡಬೇಕಾಗುತ್ತೆ. ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ರೂ ಜನರಿಗೆ ಇಷ್ಟ ಆಗೋದಿಲ್ಲ. ನಾನು ಯಾವಾಗಲೂ ಹೇಳೋ ರೀತಿ ಜನರಿಗೆ ವೀಡಿಯೋದಲ್ಲಿ ಮಸಾಲ ಇದ್ದರೆ ಮಾತ್ರ ನೋಡ್ತಾರೆ, ನಮ್ಮಂಥ ವೀಡಿಯೋಗಳನ್ನ ಯಾರೂ ನೋಡೋದಿಲ್ಲ. ಅದನ್ನು ನಾನು ಪ್ರತಿ ಸಲನೂ ಹೇಳ್ತೀನಿ. ಹಾಗೆ ಸ್ವಲ್ಪ ಹೊತ್ತು ನನ್ನ ಕೆಲಸನೂ ಕೂಡ ಮಾಡಿಕೊಂಡೆ. ಆಮೇಲೆ ಕಸ, ನೆಲ, ಪಾತ್ರೆ ಎಲ್ಲ ಮುಗೀತು. ಈಗ ನಾನು ಸ್ನಾನ ಮಾಡಿ ಪೂಜೆ ಕೂಡ ಆಯಿತು. ಬನ್ನಿ ಈಗ ಇದು ಖಾರ ಬೇಳೆನ ಮಾಡ್ತೀನಿ. ನಾನು ಬೇಳೆನ ಬೇಯೋದಕ್ಕೆ ಹಾಕಿದ್ದೆ. ಹಾಗೆ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಕ್ತೀನಿ. ನೀವು ಬೇಕಿದ್ದರೆ ಒಂದು ಈರುಳ್ಳಿ ಕೂಡ ಹಾಕ್ಬೋದು, ನಾನು ಹಾಕಲಿಲ್ಲ. ನೀವು ಹಾಕಿ ಆನಂತರ ಮಸಾಲಾನ ಚೆನ್ನಾಗಿ ನಾನು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಥರನಾದರೂ ಮಾಡ್ಬೋದು. ಕೊನೆಗೂ ಸಾರಿಗೆಲ್ಲ ಒಗ್ಗರಣೆ ಹಾಕಿದ ರೀತಿಯೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಅದೆಲ್ಲ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾನು ಬೇಳೆನ ಸೇರಿಸಿ ಉಪ್ಪು, ಹುಳಿ, ಬೆಲ್ಲ ಹಾಕ್ತೀನಿ ಅಷ್ಟೇ. ನಾನು ರುಬ್ಬೋದಕ್ಕೆ ಸಾಂಬಾರು ಪುಡಿನ ಹಾಕಿರಲಿಲ್ಲ. ಈಗ ನಾನು ಸಾಂಬಾರು ಪುಡಿನ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದು ಕುದಿಬೇಕು. ಕುದ್ದ ನಂತರ ನಾನು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಇದು ಅನ್ನಕ್ಕೂ ಆಗುತ್ತೆ, ಹಾಗೆಯೇ ನೀವು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಮಾಡಿಲ್ಲ ಅಂದರೆ ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ. ಅಡುಗೆ ಕೆಲಸ ಎಲ್ಲ ಮುಗೀತು. ಈಗ ಶೇಂಗಾ ತಿಂತಾಯಿದ್ದೀನಿ. ನನಗೆ ಶೇಂಗಾ ನೋಡಿದಾಗ ಹೆದರಿಕೆ ಅನ್ನಿಸ್ತಾ ಇತ್ತು, ಆದರೆ ತಿನ್ನೋದಕ್ಕೆ ಮಾತ್ರ ತುಂಬ ಸಾಫ್ಟಾಗಿತ್ತು. ಇದು ಹೈಬ್ರಿಡ್ ಆದರೆ ಮೂರು ಮೂರು ಬೀಜ ಇರುತ್ತೆ, ಆದರೆ ಇದು ಎರಡೆರಡು ಬೀಜ ಇತ್ತು, ಆದರೆ ತುಂಬ ದೊಡ್ಡ ದೊಡ್ಡ ಇತ್ತು. ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ, ಅವರಿನ್ನೂ ಬಂದಿಲ್ಲ. ಅವ್ರು ಬಂದ ಮೇಲೆ ಊಟನ ಮಾಡಬೇಕು. ಹಾಗೆಯೇ ಸ್ವಲ್ಪ ಮಾವಿನಕಾಯಿ ನೀರುಗೊಜ್ಜನ್ನ ಮಾಡಿದೆ. ಅವ್ರು ಅದನ್ನ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಅದು ಬರಬೇಕಿದ್ರೆ ತೊಗೊಬಂದಿದ್ರು.
ಹಾಗೆ ನಾನು ಅದನ್ನು ಸ್ವಲ್ಪ ನೀರಲ್ಲಿ ಬೇಯಿಸಿ ಅದನ್ನು ಸೋಸಿ ಆನಂತರ ಇಂಗು, ಸಾಸಿವೆ, ಜೀರಿಗೆ, ಹಸಿಮೆಣಸು ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಒಣಮೆಣಸು ಕೂಡ ಹಾಕಿ ಒಗ್ಗರಣೆ ಹಾಕ್ಬೋದು. ಹಾಗೆ ಸಂಡಿಗೆನ ಕೂಡ ಕರೆದಿದ್ದೀನಿ. ಅನ್ನ ಏನಾದರೂ ಊಟ ಮಾಡಿದ್ರೆ ತಿನ್ನೋದಕ್ಕಾಗುತ್ತೆ ಅಂತ. ಆದರೆ ನಾನು ಎರಡು ಚಪಾತಿ ತಿಂದಳು, ಅನ್ನ ಊಟ ಮಾಡಲಿಲ್ಲ, ಬರೀ ಮೆತ್ತನ ಚಪಾತಿ ಮಾತ್ರ ತಿಂದೆ. ನನಗೇನು ಖಾರಬೇಳೆ ಅಷ್ಟೇನು ಇಷ್ಟ ಆಗಲಿಲ್ಲ. ನಾನು ಆಮೇಲೆ ಕಾಯಿ ಚಟ್ನಿ ಹಚ್ಕೊಂಡೇ ತಿಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಬಾಯ್.